ಜಗದೀಶ್, ಕಲಿಕಾರ್ಥಿ ಸಹಾಯಕ ಕೇಂದ್ರಗಳ ಸಂಯೋಜನಾಧಿಕಾರಿ ಸಿದ್ದೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು.
ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಈ ಹಿಂದೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಯೋಜನೆಯ ಅನುದಾನದಲ್ಲಿ ನಿರ್ಮಿಸಲಾಗಿದ್ದ ತುರ್ತು ಚಿಕಿತ್ಸಾ ಕೊಠಡಿಯನ್ನು ಉದ್ಘಾಟಿಸಲಾಯಿತು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಂಕಪ್ಪ ಮಾತನಾಡಿ, ಈ ಹಿಂದೆ ಪಟ್ಟಣದ ಹೆಚ್ಚಿನ ಸಾರ್ವಜನಿಕರು ಸಣ್ಣ ಪುಟ್ಟ ರೋಗ ರುಜಿನಗಳ ಚಿಕಿತ್ಸೆಗಾಗಿ ಹಾಗೂ ಮುಖ್ಯವಾಗಿ ತಾಯಂದಿರು ಹೆರಿಗೆಗಾಗಿ ದೂರದ ಆಸ್ಪತ್ರೆಗೆ ತೆರಳುತ್ತಿದ್ದರು. ಆದರೆ ವೈದ್ಯಾಧಿಕಾರಿ ಡಾಕ್ಟರ್ ಮಮತಾರವರು ಕಾಲಿಟ್ಟ ಸಮಯದಿಂದ ಆಸ್ಪತ್ರೆಯಲ್ಲಿ ಎಲ್ಲ ಅಗತ್ಯ ಹಾಗೂ ತುರ್ತು ಸೇವಾ ಚಿಕಿತ್ಸೆ ಸೌಲಭ್ಯಗಳು ಲಭ್ಯವಾಗಿದೆ. ಆಸ್ಪತ್ರೆಯಲ್ಲಿನ ಉತ್ತಮ ಶುಚಿತ್ವ ವಾತಾವರಣ ನಿರ್ಮಾಣವಾಗಲಿದೆ. ಆಸ್ಪತ್ರೆಗೆ ಬರುವವರು ಗಂಟೆಗಟ್ಟಲೆ ಸಾಲುಗಟ್ಟಿ ನಿಂತರೂ ಸಹ ವೈದ್ಯರನ್ನ ಭೇಟಿಯಾಗಿ ವೈದ್ಯಕೀಯ ಸೇವೆ ಪಡೆಯುತ್ತಾರೆ. ಮುಖ್ಯವಾಗಿ ನಿಮ್ಮ ಉತ್ತಮ ನಿಸ್ವಾರ್ಥ ಸೇವಾ ಮನೋಭಾವದಿಂದ ದೂರದ ಸ್ಥಳದಿಂದ ಇಲ್ಲಿಗೆ ಬರುವಂತಹ ಸಂದರ್ಭ ಬಂದಿದೆ. ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ನಮಗೆ ಹೆಮ್ಮೆ ಎನಿಸುತ್ತಿದೆ ಅಂತ ಹೇಳಿದರು.
ಒಳ್ಳೆಯ ಹೆಸರನ್ನ ಮಾಡ್ತಿರ್ತಕ್ಕಂಥ ನಮ್ಮ ಅವರ ಕರ್ತವ್ಯ, ಆ ಕರ್ತವ್ಯ ಹೆಚ್ಚಾಗಿ ಮೀರಿ ಕೆಲಸ ಮಾಡ್ತಿದ್ದಾರೆ. ಮಮತಾ ಡಾಕ್ಟರ್ಗೆ ನಾವು ಅರೇಹಳ್ಳಿ ಜನತೆ ಪರವಾಗಿ ಮೊದಲಿಗೆ ನಾವು ಧನ್ಯವಾದಗಳನ್ನು ಹೇಳ್ತಾ, ನಾವು ಅರೇಹಳ್ಳಿಯ ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸಾ ವಿಭಾಗ ಆಗಬೇಕು ಅನ್ನೋದು, ಅದರಲ್ಲೂ ಕೂಡ ಕೊಠಡಿ ತುರ್ತಾಗಿ ಆಗಬೇಕು ಅನ್ನೋದು ಕೂಡ ಒತ್ತಾಯ ಇತ್ತು. ಅದು ಮಾಡ್ಬೇಕು ಅನ್ನೋದು ಕನಸು ಕೂಡ ಇತ್ತು. ಆದರೆ ಯಾವುದೇ ಕೆಲಸ ಮಾಡಬೇಕಾದ್ರೆ ಆ ಅಲ್ಲಿದ್ದಂಥ ಅಧಿಕಾರಿಗಳಿಗೆ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಹುಮ್ಮಸ್ಸಿರಬೇಕು. ಆ ಒಂದು ಜವಾಬ್ದಾರಿಯಿಂದ ಇಲ್ಲಿ ಇವತ್ತಿನ ದಿನ ಉದ್ಘಾಟನೆ ಮಾಡಿ ಈ ಥರದ ಕೊಠಡಿನ ಮಾಡಿ ಬಂದಂಥ ರೋಗಿಗಳಿಗೆ ಸಡನ್ ಆಗಿ ಏನಾದ್ರು ಸಮಸ್ಯೆಗಳಾಯಿತು ಅಂತಂದಾಗ ಅವ್ರನ್ನ ತುರ್ತಾಗಿ ನೋಡೋದಕ್ಕೆ ಒಂದು ಕೊಠಡಿನ ಆಯೋಜನೆ ಮಾಡಿ ಅದರಲ್ಲಿ ಎಲ್ಲ ಸಹಕಾರ ಎಲ್ಲ.
ಈ ವೇಳೆ ಸಮುದಾಯದ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಮಮತಾ, ಶುಶ್ರೂಷಕಿಯರು, ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಮುಖಂಡರುಗಳಾದ ತುಳಸಿದಾಸ್, ನಿಂಗರಾಜ್, ಗಂಗಾಧರ್, ಶಶಿಕುಮಾರ್, ಅಣ್ಣಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಎಚ್ ಡಿ ರೇವಣ್ಣ ಕುಟುಂಬದ ಹಲ್ಲೆಯಿಂದ ಗರ್ಭ.